ಸೀನಿಯರ್ ಸರ್ಟಿಫಿಕೇಟ್ ಕೀಪಿಂಗ್ ಮೀಟಿಂಗ್ ಇತ್ತು ಇದು ಜಂಟಿ ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಎಲ್ಲ ವಿರೋಧ ಪಕ್ಷದವರು ಅಟೆಂಡ್ ಮಾಡಿದ್ರು ಜೆ ಡಿ ಎಸ್ನವರು ಬಿಜೆಪಿಯವರು ಕಾಂಗ್ರೆಸ್ನವರು ಇದ್ರು ಅಟೆಂಡ್ ಆಗಿದ್ರು ಎಲ್ಲ ಸದಸ್ಯರುಗಳು ಇದ್ರು ಮಂಗಳವಾರ ಅಲ್ಲ ಮೂರು ದಿನ ಗವರ್ನರ್ಸ್ ಅಡ್ರೆಸ್ ಮೇಲೆ ಭಾಷಣ ಮಾಡೋದು ಇವರು ಮೋಸ್ಟ್ ಲೈಕ್ಲಿ ಸುಧಾ ಎಮ್ ಎಲ್ ಎ ನಮ್ಮ ಜಯಚಂದ್ರ ಅವರು ಗವರ್ನರ್ಸ್ ಅಡ್ರೆಸ್ ಮೇಲೆ ಡಿಸ್ಕಷನ್ನು ಸೂಚನೆ ಮಾಡಿದ್ದಾರೆ ಅವ್ರಿಗೆ ಒಂದಿನ ಆಮೇಲೆ ನಯನ ಮೋಟಮ್ಮ ಅವರು ಅನುಮೋದನೆ ಮಾಡ್ತಾರೆ ಮೂರು ದಿನ ಚರ್ಚೆ ನಡೀತದೆ ನಾಲ್ಕು ಐದು ಆರು ಅದಾದಮೇಲೆ ಸೋಮವಾರ ನಾನು ಉತ್ತರ ಕೊಡ್ತೇನೆ ಮೇಲೆ ಏಳನೇ ತಾರೀಕು ಬಜೆಟ್ ಮಂಡಿಸ್ತಾ ಇದ್ದಾರೆ ಬಜೆಟ್ ಅದು ಮಂಗಳವಾರ ಬುಧವಾರ ಗುರುವಾರ ಶುಕ್ರವಾರ ಚರ್ಚೆ ಆಗುತ್ತೆ ಮತ್ತೆ ಇಪ್ಪತ್ತ ತಾರೀಕವರ್ಗು ಚರ್ಚೆ ನಡೀತದೆ ಹತ್ತೊಂಬತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ಅಸೆಂಬ್ಲಿನಲ್ಲಿ ಉತ್ತರ ಕೊಡ್ತೀನಿ ಇದ್ರ ಮೇಲೆ ಬಜೆಟ್ ಮೇಲೆ ಚರ್ಚೆ ಆಮೇಲೆ ಇಪ್ಪತ್ತೊಂದನೇ ತಾರೀಕು ಕೌನ್ಸಿಲ್ ಅಲ್ಲ ಇಪ್ಪತ್ತ ಹತ್ತೊಂಬತ್ತಕ್ಕೆ ಇಲ್ಲಿ ಕೊಡ್ತೀನಿ ಅಸೆಂಬ್ಲಿನಲ್ಲಿ ಇಪ್ಪತ್ತನೇ ತಾರೀಕು ಕೌನ್ಸಿಲ್ನಲ್ಲಿ ಉತ್ತರ ಕೊಡ್ತೀನಿ ಇದು ಸೋಮವಾರ ಹತ್ತನೇ ತಾರೀಕು ಗೌರ್ನರ್ಸ್ ಅಡ್ರೆಸ್ ಮೇಲೆ ಡಿಸ್ಕಷನ್ಗೆ ಉತ್ತರ ವಂದನಾ ನಿರ್ಣಯದ ಮೇಲೆ ಉತ್ತರ ಕೊಡ್ತೀನಿ ಆಮೇಲೆ ಮಂಗಳೂರ ಉತ್ತರ ಕೊಡ್ತೀನಿ ಕೌನ್ಸಿಲ್ ಅಂದಮೇಲೆ ನೋಡಿ ಬಜೆಟ್ ಮೇಲೆ ಬಜೆಟ್ ಮಂಡಿಸದ ಮೇಲೆ ಮಂಡಿಸೋರ್ಗೂ ಇಡಿದೆ ಸೀಕ್ರೆಟ್ ಡಾಕ್ಯುಮೆಂಟ್ ಗೊತ್ತಾಯ್ತಾ ಏನಿದೆ ಅಂತ ಹೇಳಕ್ ಬದಲ್ಲ ಏಪ್ರಿಲ್ ಅಲ್ಲಿ ಕೊಡೋಣ ಹೊರತು ಅವರು ಹೇಳಿದ ರೀತಿಯಲ್ಲಿ ಅವ್ರು ಏನಂತ ಕೇಳಿದ್ರು ಅಂತಂದರೆ ಮೂವತ್ತು ಸಾವಿರ ಬಾಕಿ ಇದೆ ಹದಿನೈದು ಸಾವಿರ ಕೊಟ್ಟುಬಿಡಿ ಏಪ್ರಿಲ್ ತಿಂಗಳಲ್ಲಿ ಅವೆಲ್ಲ ಆಗದ್ ಕೆಲಸ ಎಷ್ಟು ಸಾಧ್ಯ ಅಷ್ಟು ಕೊಡ್ತೀವಿ ಅಂತ ಹೇಳಿ ಈಗ ಏನಂತ ಭೇಟಿ ಭೇಟಿಯಾದ ಭೇಟಿ ಆಗಲಿ ನಮ್ದೇನು ತಕದ ಯಾರನ್ನ ಯಾರನ್ನ ಭೇಟಿ ಆಗೋದಕ್ಕೂ ನಮ್ದೇನು ವಿರೋಧ ಇಲ್ಲ ಬಟ್ ನಮ್ಮ ಹಣಕಾಸಿನ ಪರಿಸ್ಥಿತಿ ನೋಡ್ಕೊಂಡು ಕೊಡಬೇಕಾಗ್ತದೆ ಬಾಕಿ ಎಲ್ಲ ಉಳ್ಕಂಡ್ ಯಾರಿಂದ ಇವರು ವಿರೋಧ ಮಾಡೋರ ಹಣ ಹಿಡದೇವ್ರು ಕೂಡ ಒಪ್ಪಿಗೆ ಹಾಕಿ ಕೊಟ್ಟು ಒಪ್ಪಿಗೆ ಕೂಡ ಟೆಂಡರ್ ಕರದ ಟೆಂಡರ್ ಪಾರ್ಸಿ ಹಹ್ ಸಿ ಬಜೆಟ್ನಲ್ಲಿ ಹಣ ಇಡದೇನೆ ಟೆಂಡರ್ ಕರೆದುಬಿಟ್ಟು ಗುತ್ತಿಗೆದಾರರು ಪಾರ್ಟಿಸಿಪೇಟ್ ಮಾಡಿ ಅದು ಅಂತಿಮ ಮಾಡ್ಬಿಟ್ರು ಕೆಲಸ ಶುರು ಮಾಡ್ಬಿಟ್ರು ಪೆಂಡಿಂಗ್ ಬಿಲ್ಸ್ಗಳು ಜಾಸ್ತಿ ಆಗೋದು ನಾವು ಓಡೇನ ಅದಕ್ಕೆ ಈ ಸರ್ಕಾರ ಬಿಡುಗಡೆ ಬಿಡಗಡೆ ಮಾಡಿದಂತರೆ ರಾಹುಲ್ ಗಾಂಧಿಗೆ ಮલિકನ್ ಕರೆದಿ ಕೊಡ್ತಿರೋದು ಒತ್ತಡ ಹಾಕಲಿಕ್ಕೆ ಸರ್ ಒತ್ತಡ ಹಾಕಕ್ಕೆ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ